Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾನಿವತ್ತು ನಿಮ್ಗೆ ಹೊಸದಾಗಿ ನೀವೇನಾದ್ರೂ ಸೈಟ್ ಅನ್ನು ಖರೀದಿ ಮಾಡ್ತಾ ಇದ್ರೆ ಆ ಸೈಟಿನ ಡಿಗ್ರಿಯನ್ನ ಯಾವ ರೀತಿಯಾಗಿ ಪರಿಗಣಿಸಿ ಆ ಸೈಟ್ ಅನ್ನ ಖರೀದಿ ಮಾಡಬೇಕು, ಆ ಒಂದು ನಿರ್ಧಾರ ಮಾಡೋದಕ್ಕೆ ನಿಮ್ಗೆ ಸಹಾಯ ಆಗುವಂತೆ ಈ ವಿಡಿಯೋದಲ್ಲಿ ಡಿಗ್ರಿ ಬಗ್ಗೆ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಿಮ್ಮ ಸೈಟು ಅಂತ ತಿಳ್ಕೊಂಡಾಗ ಈ ಸೈಟ್ ನಲ್ಲಿ ನೀವು ನಿಂತ್ಕೊಂಡು ಕಂಪಾಸ್ ಅನ್ನ ಹಿಡಿದಾಗ ಎದುರುಗಡೆ ಏನ್ ದಿಕ್ಕು ಬರ್ತಾ ಇದೆ ಅದನ್ನ ಪರಿಗಣಿಸ್ಬೇಕು. ಅದರಲ್ಲಿ ಇದು ಈಸ್ಟ್ ಅನ್ನೋದಾದ್ರೆ ಈಸ್ಟ್ 90 ಡಿಗ್ರಿ ಬರಬೇಕು. ಇಲ್ಲಿಂದ ಸೌತ್ ಏನಾದ್ರೂ ನಿಮ್ಮ ಸೈಟ್ ರಸ್ತೆ ಇದ್ರೆ ಇದು 180 ಡಿಗ್ರಿ ಬರಬೇಕು. ವೆಸ್ಟ್ ಇದ್ರೆ 270 ಡಿಗ್ರಿ ಬರಬೇಕು. ನಾರ್ತ್ ರಸ್ತೆ ಏನಾದ್ರು ಇದ್ರೆ ಇದು 0 ಡಿಗ್ರಿ ಬರಬೇಕು ಅಥವಾ 360 ಡಿಗ್ರಿ ಬರಬೇಕು. ಕಂಪಾಸ್ ಅನ್ನೋದು 360 ಡಿಗ್ರಿಯನ್ನು ಒಳಗೊಂಡಿರುತ್ತೆ. ಹಾಗಾದ್ರೆ 90 ಡಿಗ್ರಿ ಎಕ್ಸಾಕ್ಟ್ಲಿ ಬರದೇ ಇದ್ರೆ ಏನ್ ಮಾಡ್ಬೇಕು? 90 ಡಿಗ್ರಿ ಎಕ್ಸಾಕ್ಟ್ಲಿ ಬರದೇ ಹೋದ್ರೆ ಇಲ್ಲಿಗೆ +8 ಡಿಗ್ರಿ ಅಥವಾ -8 ಡಿಗ್ರಿ ಅಂತಂದ್ರೆ ನಿಮ್ಗೆ ಇದು 82 ಡಿಗ್ರಿ ಇದ್ರೂನು ಓಕೆ, 98 ಡಿಗ್ರಿ ಇದ್ರೂನು ಅಕ್ಸೆಪ್ಟ್ ಮಾಡಬಹುದು. ಇದೊಂದು ಒಳ್ಳೆ ಸೈಟ್ ಅಂತ ಕರಿತೀವಿ. ಇಲ್ಲೂ ಅಷ್ಟೇನೆ +or -8 degree ಇದ್ರೆ ಯಾವುದೇ ದಿಕ್ಕಿನಲ್ಲಿದ್ರು ನೀವು ಅಕ್ಸೆಪ್ಟ್ ಮಾಡಿ. 10 ಡಿಗ್ರಿ ತನಕನೂ ಏನೂ ತೊಂದರೆ ಇಲ್ಲ. ಅದೇ ನೀವು ಆಲ್ರೆಡಿ ನಿಮ್ ಸೈಟ್ ತಗೊಂಡ್ಬಿಟ್ಟಿದ್ದೀರಾ, ಅದು ನಿಮ್ಗೆ ಇಲ್ಲಿ 110 ಡಿಗ್ರಿ ಬರ್ತಾ ಇದೆ, ಅವಾಗ ಭಯ ಪಡಬೇಡಿ. ಅದೊಂದೇ ಸೈಟ್ ನಿಮ್ಮ ಹತ್ರ ಇದ್ದಿದ್ದೆ ಆದ್ರೆ ಆ ಡಿಗ್ರಿಗೆ ಅನುಗುಣವಾಗಿ ನಾವು ನಿಮಗೆ ಪ್ಲಾನ್ ಮಾಡ್ಕೊಡ್ತೀವಿ. vastu ಪ್ರಕಾರವಾಗಿ ಕಟ್ಕೊಂಡಾಗ ಅದು ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಆದ್ರೆ ಹೊಸದಾಗಿ ತಗೋಬೇಕಾದ್ರೆ ಇವೆಲ್ಲ ಗಮನಿಸ್ಕೊಂಡು ತಗೊಂಡಾಗ ನಿಮ್ಗೊಂದು ಅನುಕೂಲ ಆಗುತ್ತೆ. ಅಂದ್ರೆ ನೀವು ಆಪ್ಷನ್ ಇರುತ್ತೆ ತಗೋಬೇಕಾದ್ರೆ, 10 ಲೇಔಟ್ ಇರ್ತವೆ, ಓಡಾಡ್ಕೊಂಡು ನೋಡಿ ಯಾವ್ದು ನಿಮ್ಗೆ ತುಂಬಾ ಸೂಕ್ತವಾಗಿ ಸರಿಯಾದ ಡಿಗ್ರಿ ಬರ್ತಾ ಇದೆ ಅದನ್ನ ನೀವು ಆಯ್ಕೆ ಮಾಡ್ಕೋಬಹುದು. ಆದ್ರೆ ಆಲ್ರೆಡಿ ಇದೆ ಏನ್ ಮಾಡೋಣ ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಅದಕ್ಕೆ ಆ ಡಿಗ್ರಿಗೆ ಅನುಗುಣವಾಗಿ ಈ ತರ ಏನಾದ್ರು ಡಿಗ್ರಿ ಇದ್ರೆ, ವ್ಯತ್ಯಾಸ ಇದ್ರೆ ಆ ಡಿಗ್ರಿಗೆ ಅನುಗುಣವಾಗಿ ನಿಮ್ಗೆ ಒಂದು ಪ್ಲಾನ್ ಅನ್ನು ಮಾಡ್ಕೊಡ್ತೀವಿ. ಆ ತರ ನೀವು ಪ್ಲಾನ್ ಅನ್ನ ಮಾಡಿಸ್ಕೊಂಡು ಮನೆಯನ್ನು ಕಟ್ಕೊಂಡು ಮುಂದುವರಿಬಹುದು ಅಂತ ಹೇಳ್ತೀನಿ. ಈ ಒಂದು ಡಿಗ್ರಿ ವಿಚಾರ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ Anagha Vaastu channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.